ಕಾಶಿಯಲ್ಲಿ ನಡೆಯುವಂತಹ ಗಂಗಾರತಿಯ ಮಾದರಿಯಲ್ಲಿ ಒಂದು ವಿಶೇಷವಾಗಿರುವಂತಹ ಆರತಿ ಕಾರ್ಯಕ್ರಮ, ನವಚಂಡಿ ಹೋಮ, ಸುಮಾರು ಐದರಿಂದ ಆರು ಸಾವಿರ ಮುತ್ತೈದೆಯರಿಗೆ ಉಡಿ ತುಂಬುವಂಥ ಕಾರ್ಯಕ್ರಮ, ಶ್ರೀಚಕ್ರಕ್ಕೆ ಕುಂಕುಮಾರ್ಚನೆ ಪೂಜೆ, ವಿಶೇಷವಾಗಿರುವಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅದು ಕೇವಲ ಸ್ವಂತಕ್ಕಲ್ಲ, ಅದು ಕೇವಲ ಸ್ವಾರ್ಥಕ್ಕಲ್ಲ, ಲೋಕ ಕಲ್ಯಾಣದ ದೃಷ್ಟಿಯನ್ನು ಇಟ್ಕೊಂಡು
ಈ ಕಾರ್ಯಕ್ರಮ ಮಾಡೋದು ಉದ್ದೇಶ ಇಷ್ಟೇ, ಈ ಸ್ವಾರ್ಥವನ್ನು ಬಿಟ್ಟು ನಿಸ್ವಾರ್ಥ ಭಗವಂತನ ಸೇವೆಗಾಗಿ.
ಇವತ್ತು ನಾವು ವಿಶೇಷವಾಗಿರುವಂಥ ಒಂದು ಶ್ರೀಮಠಕ್ಕೆ ಆಗಮಿಸಿದ್ದೇವೆ. ಇದು ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಗಡಿ ಭಾಗದಲ್ಲಿರುವಂತಹ ನೂಲು ಗ್ರಾಮದಲ್ಲಿರುವಂತಹ ಸುರಗೀಶ್ವರ ಮಠ. ಅನೇಕ ವರ್ಷಗಳಿಂದ ಈ ಸುರಗೀಶ್ವರ ಮಠ ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಅತ್ಯಂತ ಸೇವೆಯನ್ನು ಮಾಡಿ ಸಂಪೂರ್ಣ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಿಗೂ ಕೂಡ ಮಾರ್ಗದರ್ಶನ ಮಾಡುವಂತಹ ಸ್ವಾಮಿಗಳು ಎಲ್ಲಾದರೂ ಇದ್ದರೆ ಅದು ಈ ಸುರಗೀಶ್ವರ ಮಠದಲ್ಲಿ ಅಂಥೇಳಿ ಸುತ್ತ ಹತ್ತು ಹಳ್ಳಿಗಳು ಮಾತಾಡ್ತವೆ. ಅಂತಹ ವಿಶೇಷವಾಗಿರುವಂಥ ಈ ಮಠದಲ್ಲಿ ಸುಮಾರು ವರ್ಷಗಳ ಹಿಂದೆ ಪಟ್ಟಾಧಿಕಾರವನ್ನು ಪಡೆದು ಗುರುಗಳಿಂದ ಉಪದೇಶವನ್ನು ಪಡೆದುಕೊಂಡು ಈ ಮಠದ ಎಲ್ಲ ಸಂಪೂರ್ಣ ಜವಾಬ್ದಾರಿಯನ್ನು ಮುನ್ನಡೆಸಿಕೊಂಡು ಹೋಗ್ತಿರುವಂತಹ ಶ್ರೀ ಗುರುಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಇವತ್ತು ನಮ್ಮೊಂದಿಗಿದ್ದಾರೆ. ಅಂತಹ ಗುರುಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಬರುವಂತಹ ನವರಾತ್ರಿಯಲ್ಲಿ, ಮುಂದಿನ ತಿಂಗಳ ನವರಾತ್ರಿ ಸಂದರ್ಭದಲ್ಲಿ ಒಂದು ವಿಶೇಷವಾಗಿರುವಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅದಿಂಥ ಕಾರ್ಯಕ್ರಮ ಅನಿಸತ್ತೆ, ಅದು ಕೇವಲ ಸ್ವಂತಕ್ಕಲ್ಲ, ಅದು ಕೇವಲ ಸ್ವಾರ್ಥಕ್ಕಲ್ಲ. ಅಂತಹ ಕಾರ್ಯಕ್ರಮ ಮಾಡುವಂಥ ಉದ್ದೇಶ ಏನಂದ್ರೆ ಸಮಸ್ತ ಲೋಕದ ಎಲ್ಲ ಜನರಿಗೆ ಒಳ್ಳೆಯದಾಗಲಿ, ಸಮಸ್ತರಿಗೂ ಕಲ್ಯಾಣವಾಗಲಿ, ಎಲ್ಲರ ಬಯಕೆಗಳು ಈಡೇರುವಂತಾಗಲಿ, ಎಲ್ಲರ ಜನರು ಸಂತೋಷದಿಂದ, ಸುಖದಿಂದ, ನೆಮ್ಮದಿಯಿಂದ ಬಾಳುವಂತಾಗಲಿ ಅನ್ನುವಂತಹ ವಿಶೇಷವಾಗಿರುವಂಥ ಲೋಕ ಕಲ್ಯಾಣದ ದೃಷ್ಟಿಯನ್ನು ಇಟ್ಕೊಂಡು ಪೂಜ್ಯರು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ಅನೇಕ ವಿಶೇಷವಾಗಿರುವಂಥ ಕಾರ್ಯಕ್ರಮಗಳು ಬರ್ತವೆ. ಆ ಎಲ್ಲ ಕಾರ್ಯಕ್ರಮಗಳು ಏನು, ಅದರ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ನಾವು ಇವತ್ತು ಆ ಪೂಜ್ಯರಿಂದ ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ನಾನು ಈಗಾಗಲೇ ಕೇಳ್ಪಟ್ಟಿರುವ ಹಾಗೆ ಆ ನವರಾತ್ರಿ ಒಂದು ದಿನದ ಕಾರ್ಯಕ್ರಮದಲ್ಲಿ ಆ ಕಾಶಿಯಲ್ಲಿ ನಡೆಯುವಂತಹ ಗಂಗಾರತಿಯ ಮಾದರಿಯಲ್ಲಿ ಒಂದು ವಿಶೇಷವಾಗಿರುವಂತಹ ಆರತಿ ಕಾರ್ಯಕ್ರಮ, ಆನಂತರ ನವಚಂಡಿ ಪಾರಾಯಣದ ಜೊಂದಿಗೆ ಹೋಮ, ಆನಂತರ ಅನೇಕ ಸಾವಿರಾರು ಜನ ಮಹಿಳೆಯರಿಗೆ ಸುಮಾರು ಐದರಿಂದ ಆರು ಸಾವಿರ ಮುತ್ತೈದೆಯರಿಗೆ ಉಡಿ ತುಂಬುವಂಥ ಕಾರ್ಯಕ್ರಮ, ಐದಾರು ಸಾವಿರ ಜನರಿಂದ ಸಾಮೂಹಿಕವಾಗಿ ಶ್ರೀ ಶ್ರೀಚಕ್ರಕ್ಕೆ ಕುಂಕುಮಾರ್ಚನೆ ಪೂಜೆ, ಇಂತಹ ಅನೇಕ ಹತ್ತು ಹಲವಾರು ಸಮಾಜೋಪಯೋಗಿ ಕಾರ್ಯಕ್ರಮಗಳನ್ನು ಪೂಜ್ಯರು ಇಲ್ಲಿ ನಡೆಸಲು ಅತ್ಯಂತ ಉತ್ಸುಕತೆಯಿಂದ ಎಲ್ಲ ಭಕ್ತರ ಸಾಮೂಹಿಕವಾಗಿ ನಡೆಸುವಂಥ ಈ ಕಾರ್ಯಕ್ರಮದಲ್ಲಿ ಇನ್ನೂ ಏನೇನು ವಿಶೇಷತೆಗಳಿರ್ತವೆ ಅನ್ನುವಂಥದ್ದನ್ನು ನಾವು ಈಗ ಪೂಜ್ಯರಿಂದ ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ಪೂಜ್ಯರಿಗೆ ಈ ಕಾರ್ಯಕ್ರಮಕ್ಕೆ ಭಕ್ತಿಯ ಸ್ವಾಗತವನ್ನು ಕೋರ್ಕೊಳ್ತಾ, ಬುದ್ಧಿ ತಾವು ಈ ನವರಾತ್ರಿಯಲ್ಲಿ ಮಾಡುವಂತಹ ಈ ಕಾರ್ಯಕ್ರಮದಲ್ಲಿ ಏನೇನು ವಿಶೇಷತೆಗಳಿರ್ತವೆ ಅನ್ನುವಂತಹ ಕುತೂಹಲ ಸಮಸ್ತ ನಾಡಿನ ಜನತೆಗೆ ಇದ್ದಾವೆ.
ಶರಣ.
ಯಾಕಂದರೆ ಆಯಾ ಗ್ರಾಮಗಳಲ್ಲಿ ಆಯಾ ಪ್ರದೇಶಗಳಲ್ಲಿ ಇರುವಂತಹ ಜನರಿಗೆ ಇಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಇರುವಂಥ ಅವಕಾಶಗಳು ಭಾಳ ಕಡಿಮೆ. ಅವರ ಮನೆಯಲ್ಲಿ ಇಂತಹ ಎಲ್ಲ ಕಾರ್ಯಕ್ರಮ ಮಾಡಲಿಕ್ಕೆ ಸಾಧ್ಯವಾಗೋದಿಲ್ಲ. ಅಂಥ ಎಲ್ಲ ಜನರಿಗೆ ಅವಕಾಶವನ್ನು ಕೊಡಬೇಕು. ಎಲ್ಲ ಜನರು ಭಕ್ತಿವಂತರು ಧರ್ಮವಂತರು ಆಗಬೇಕು ಅನ್ನುವಂಥ ಉದ್ದೇಶದಿಂದ ನೀವು ಏನು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಲ್ಲ, ಈ ಕಾರ್ಯಕ್ರಮದ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ನಮ್ಮೆಲ್ಲ ವೀಕ್ಷಕರಿಗೆ ಕೊಡಬೇಕಂತ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡಿಕೊಳ್ತೇವೆ.
ಮೊದಲಿಗೆ ಗುರು ಸುರ್ಗೇಶ್ವರರನ್ನು ಶ್ರೀ ಗುರು ಚಂದ್ರಶೇಖರ ಶಿವಾಚಾರ್ಯ ಕರ್ತೃತ್ವ ಶಕ್ತಿಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ ಈ ಕಾರ್ಯಕ್ರಮವನ್ನು ಎಲ್ಲ ಭಕ್ತಾದಿಗಳಿಗೆ ಮುಟ್ಟಿಸುವಂಥ ಕೆಲಸ ಮಾಡ್ತಿರುವಂತಹ ಶ್ರೀಶೈಲ ಗುರುಜಿಯವರಿಗೂ ಶರಣಾರ್ಥಿಗಳನ್ನು ತಿಳಿಸುತ್ತಾ, ಎಲ್ಲ ಶರಣ ಬಂಧುಗಳೇ, ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಗುರುಜಿ ತಾವು ಹೇಳ್ದಂಗೆ ಈ ಕಾರ್ಯಕ್ರಮವನ್ನು ಜನರ ಹಿತಕ್ಕಾಗಿ, ಮನುಕುಲದ ಉದ್ಧಾರಕ್ಕಾಗಿ ನಾವು ಹಮ್ಮಿಕೊಂಡಿದ್ದೇವೆ. ಆದರೆ ತಾವೆಲ್ಲರಿಗೆ ಹೇ ಮನೆ ಮನೆಯೊಳಗೆ ಇಷ್ಟೊಂದು ಕಾರ್ಯಕ್ರಮ ಮಾಡೋದಕ್ಕೆ ಆಗೋದಿಲ್ಲ ಅಂತ ತಿಳ್ಕೊಂಡು ಹೇಳಿದಾಗ, ಹೋದ ವರ್ಷ ನವರಾತ್ರಿಯಲ್ಲಿ ನಾವು ಸುಮಾರು ಒಂಬತ್ತು ಗ್ರಾಮದೊಳಗೆ ಕುಂಕುಮಾರ್ಚನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ.
ಹ್ಮ್
ವಿಶೇಷವಾಗಿ ಕೊಲ್ಹಾಪುರ ಜಿಲ್ಲೆ ಗಡಿಂಗ್ಲಾಜ್ ತಾಲೂಕು ಹಾಗೂ ಆಜ್ರಾ, ಚಂದಗಢ ಇವೇನು ಮೂರು ತಾಲೂಕುಗಳಲ್ಲಿ ಈ ಕಾರ್ಯಕ್ರಮ ಅತ್ಯಂತ ಹೊಸತನ ಮತ್ತು ವಿನೂತನ ಕಾರ್ಯಕ್ರಮವಾಗಿತ್ತು. ನಾವು ಈ ಕಾರ್ಯಕ್ರಮವನ್ನು ಮಾಡಿದ್ರೆ ಜನರಿಗೆ ಅನುಕೂಲತೆ ಮತ್ತು ಜನರ ಕಲ್ಯಾಣಕ್ಕಾಗಿ ಕಾರ್ಯಕ್ರಮ ಮಾಡಿಕೊಳ್ಬೇಕಂತ ವಿಚಾರ ಮಾಡಿದಾಗ, ಹೋದ ವರ್ಷ ಮಠದ ವತಿಯಿಂದನೇ ಎಲ್ಲ ಕಾರ್ಯಕ್ರಮಗಳನ್ನು ಎಲ್ಲ ಹಳ್ಳಿಗಳಲ್ಲೂ ನಾವು ನಡೆಸ್ಕೊಂಡು ಬಂದ್ವಿ. ಆದರೆ ಒಂದೊಂದು ಹಳ್ಳಿಯಲ್ಲಿ ಸುಮಾರು ಒಂದೂವರೆ ಸಾವಿರ ಜನ ಮಹಿಳೆಯರು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು.
ಓ
ವಿಚಾರ ಮಾಡಿದ್ವಿ, ಈ ವರ್ಷ ಬಹಳಷ್ಟು ಜನ ತಾಯಂದ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಅಜ್ಜಾರ ನೀವು ಒಂದೊಂದು ಊರಾಗ ಮಾಡೋದಕ್ಕಿಂತಲೂ ನಮ್ಮೂರಿಗೂ ಮಾಡಬೇಕು, ನಮ್ಮೂರಿಗೂ ಮಾಡ್ಬೇಕಂತ ಬಹಳಷ್ಟು ಸುಮಾರು ಐವತ್ತರವತ್ತು ಹಳ್ಳಿಗಳಿಂದ ಕರೆಯನ್ನು ಬಂತು. ಮತ್ತು ಮಠಕ್ಕೆ ಬಂದು ಸಂಪರ್ಕ ಮಾಡಿ, ಇಲ್ಲ ಆ ಕಾರ್ಯಕ್ರಮದಿಂದ ನಮ್ಮ ಮನೆಯೊಳಗೆ ಅನೇಕ ಕಷ್ಟಗಳನ್ನು ದೂರ ಆಗಿದ್ದಾವೆ, ಆ ಕುಂಕುಮಾರ್ಚನ ಪೂಜೆದಿಂದ ಅನೇಕ ಲಾಭಗಳನ್ನು ನಮಗೆ ಫಲಿಸಿದ್ದಾವೆ, ಅದಕ್ಕಾಗಿ ಈ ವರ್ಷನೂ ಕೂಡ ನಮ್ಮ ಊರಲ್ಲಿ ಮಾಡಬೇಕು ಅಂತ ವಿಚಾರ ಮಾಡ್ತಾ ಬಹಳಷ್ಟು ಜನ ಕರೆ ಮಾಡಿದಾಗ, ಮತ್ತೆ ಬಹಳಷ್ಟು ಜನ ಮಠಕ್ಕೆ ಬಂದು ಸಂಪರ್ಕ ಮಾಡಿ, ಇಲ್ಲ ಅಜ್ಜಾರ ಈ ವರ್ಷ ನಮ್ಮಲ್ಲಿ ಮಾಡಬೇಕು ಅಂತ ಅಂದ್ಕೊಂಡು ವಿಚಾರ ಮಾಡಿದಾಗ ನಾವು ಅಂದ್ಕೊಂಡ್ವಿ, ಒಂದು ಊರಿಗೆ ಹೋಗಿ ಒಂದು ಸಾವಿರ ಜನ ತಾಯಿಯಂದ್ರು ಕೂಡಿಸಿ ಮಾಡೋದಕ್ಕಿಂತಲೂ ಪ್ರತಿ ಹಳ್ಳಿಯಿಂದ ಐವತ್ತು ಜನ ತಾಯಿಯಂದ್ರು ಕರ್ಕೊಂಡು, ಅಂದರೆ ಐವತ್ತು ಅರವತ್ತು ಹಳ್ಳಿ ಜನ ತಾಯಿಯಂದ್ರು ಈ ಕಾರ್ಯಕ್ರಮದೊಳಗೆ ಪಾಲ್ಗೊಳ್ಳಲು ಪಾಲ್ಗೊಳ್ತಾ ಇದ್ದಾರೆ. ಕರ್ನಾಟಕ ಮತ್ತು ಮಹಾರಾಷ್ಟ್ರ ಎರಡೂ ಈ ಗಡಿಭಾಗದಲ್ಲಿ ಮಠ ಇರುವುದರಿಂದ ಈ ಮಠ ಗುರುಗಳ ಆದ ಆಶೀರ್ವಾದದಿಂದ ಅವ್ರ ಕೃಪಾದಿಂದ ಈ ಭಾಗದ ಎಲ್ಲ ಭಕ್ತರಿಗೆ ಅನುಕೂಲಕ್ಕಾಗಿ ಒಂದು ಊರದಿಂದ ಐವತ್ತು ಜನ ತಾಯಿಯಂದ್ರು, ನೂರು ಜನ ತಾಯಿಯಂದ್ರು ಬಂದರೆ ಸುಮಾರು ಐವತ್ತು ಅರವತ್ತು ಹಳ್ಳಿ ಜನ ಕೂಡ್ಕೊಂಡು ಈ ಒಂದು ಅತ್ಯಂತ ಭವ್ಯನು ದಿವ್ಯ ಅನ್ನುವಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಮಾಡೋದು ಉದ್ದೇಶ ಇಷ್ಟೇ, ಯಾವ ಸ್ವಾರ್ಥಕ್ಕಾಗೆಲ್ಲ, ಈ ಸ್ವಾರ್ಥವನ್ನು ಬಿಟ್ಟು ನಿಸ್ವಾರ್ಥ ಭಗವಂತನ ಸೇವೆಗಾಗಿ.
ಹ್ಮ್ ಹ್ಮ್ ಹ್ಮ್
ಇವತ್ತು ಈಗಿನ ದಿನಮಾನಗಳಲ್ಲಿ ತಮಗೆಲ್ಲ ಗೊತ್ತು ಗುರುಜಿ, ಇವತ್ತು ಬಹಳಷ್ಟು ಜನ ಪೂಜೆ ಅರ್ಚನೆ ಯಾ ಮಾಡೋಷ್ಟು ಜನ ನಾವೆಲ್ಲ ಧರ್ಮವನ್ನು ಹಾಳಾಗುತ್ತೆ ಅಂತ ತಿಳ್ಕೊಂಡು ಬಹಳಷ್ಟು ಜನ ನಾವು ಹೇಳ್ತಿರ್ತೀವಿ.
ಹ್ಮ್ ಹ್ಮ್
ಆದರೆ ಈಗಿನ ದಿನಮಾನಗಳಲ್ಲಿ ನೋಡ್ಕೊಂತ ಹೋದ್ರೆ ಪೂಜೆ ಮಾಡುವಂಥ ಭಕ್ತರು ಬಹಳಷ್ಟು ಜನ ಆಗಿದ್ದಾರೆ, ಜಪ ಮತ್ತು ತಪವನ್ನು ಮಾಡುವಂಥ ಭಕ್ತರು ಬಹಳಷ್ಟು ಜನ ಆಗಿದ್ದಾರೆ. ಈ ಶ್ರಾವಣ ಮಾಸದಲ್ಲಿ ಅಮೆರಿಕದಿಂದ ಒಂದು ಐದು ಜನ ನಮ್ಮ ಮಠಕ್ಕೆ ಬಂದಿದ್ರು.
ಹ್ಮ್
ಬಂದಂಥ ಸಂದರ್ಭದಲ್ಲಿ ಅವರು ಇಲ್ಲಿದ್ದವರೇ ಅಮೆರಿಕದಾಗ ಹೋಗಿ ಸ ಸೆಟ್ಲ್ ಆಗಿದ್ದಾರೆ. ಅವರು ಪ್ರತಿದಿನ ಬೆಳಗ್ಗೆ ಎದ್ದು ಕುಂಕುಮಾರ್ಚನೆ ಪೂಜೆ ಅಂದ್ರೆ ಬಹಳಷ್ಟು ಜನ ಹೇಳ್ತಾರೆ ಅಮೆರಿಕದಾಗ ಏನು ಪೂಜಾ ಮಾಡ್ತಾರೇನೋ, ಜಪ ಮಾಡ್ತಾರೇನೋ, ತಪ ಮಾಡ್ತಾರೇನೋ ಅಂತ ತಿಳ್ಕೊಂಡು. ಅವರು ಇಲ್ಲಿಂದ ಹೋಗಿ ಅಲ್ಲಿ ಪೂಜೆಯನ್ನು ಮಾಡ್ಕೊಂತ ಸುಮಾರು ಎರಡು ನೂರ ಐವತ್ತು ಜನ ಮಹಿಳೆಯರು ಪ್ರತಿನಿತ್ಯ ಅಮೆರಿಕದೊಳಗೆ ಕುಂಕುಮಾರ್ಚನೆ ಮಾಡುತ್ತಾರೆ.
ವಾವ್.
ಮಠಕ್ಕೆ ಬಂದು ಸಂಪರ್ಕ ಮಾಡಿದಾಗ ನಾವು ಅನ್ಕೊಂಡ್ವಿ, ಸಮುದ್ರದ ಆಚೆ ಇರೋರು ಇಷ್ಟೆಲ್ಲ ಕೆಲಸ ಮಾಡಬೇಕಾದ್ರೆ ಋಷಿಮುನಿಗಳ ನಾಡು ದೇವಭೂಮಿ ಅನ್ಕೊಂಡಿರುವಂಥ ಈ ಭರತ ಖಂಡದೊಳಗೆ ನಾವೆಲ್ಲ ಏನು ಮಾಡಬೇಕು, ಸಮಾಜಕ್ಕಾಗಿ ನಾವೇನೆಲ್ಲ ಕೊಡಬೇಕು. ಯಾಕಂದ್ರೆ ಇವತ್ತು ಭಗವಂತ ಉಡೋದಕ್ಕೆ ಬಟ್ಟೆ ಕೊಟ್ಟಿದ್ದಾನೆ, ಓಡಾಡೋದಕ್ಕೆ ಕಾರ್ ಕೊಟ್ಟಿದ್ದಾನೆ, ಇರೋದಕ್ಕೆ ಬಂಗ್ಲೆಗಳು ಕೊಟ್ಟಿದ್ದಾನೆ. ಆದರೆ ಮನಸ್ಸಿಗೆ ಸಮಾಧಾನ ಅನ್ನೋದನ್ನ ಅದು ಹೊರಗಡೆ ಎಲ್ಲ, ಅದು ನಮ್ಮ ಒಳಗೆ ಇದೆ ಅನ್ನೋದನ್ನ ನಾವೆಲ್ಲ ಕಂಡುಕೊಳ್ಳಬೇಕಾಗಿದೆ. ಅದಕ್ಕೆ ಒಬ್ರೊಬ್ರಿಗೆ ಹೇಳ್ಕೊಂತ ಹೋದ್ರೆ ಬಹಳಷ್ಟು ಸಮಯ ಹಿಡಿತದಂತ ತಿಳ್ಕೊಂಡು ಹೇಳಿ ಐದು ಸಾವಿರದಿಂದ ಆರು ಸಾವಿರ ಜನ ತಾಯಿಂದ್ರ ಒಂದೇ ಕಡೆ ಬಂದ್ರಂದ್ರ ಅವ್ರ ವಿಷಯನ ತಲುಪಿಸಿ ಈ ವಿಷಯದ ಮುಖಾಂತರ ಅವರಿಗೆ ಭಗವಂತನ ಕರುಣೆಯಿಂದ ಆ ಜಗನ್ಮಾತೆ ಆಶೀರ್ವಾದ ಅವರೆಲ್ಲರ ಮೇಲೆ ಆಗಬೇಕು.
ಹ್ಮ್
ಈ ಭಾಗದ ಜನರ ಪ ನೂಲ ಪಂಚಕ್ರೋಶಿ ಹಾಗೂ ಗಡಿಭಾಗದಲ್ಲಿರುವಂಥ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಜನರಿಗೆ ಈ ಕಾರ್ಯಕ್ರಮ ತಲುಪಬೇಕು. ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ.
ಐದು ಸಾವಿರದ ಎಂಟು ಮಹಿಳೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ, ಐದು ಸಾವಿರದ ಎಂಟು ಮಹಿಳೆಯರಿಂದ ಕುಂಕುಮಾರ್ಚನಾ ಕಾರ್ಯಕ್ರಮ, ಒಂದು ನೂರ ಎಂಟು
ಅಂದರೆ ಈ ಐದು ಸಾವಿರದ ಎಂಟು ಜನ ಮಹಿಳೆಯರಿಗೆ ಉಡಿ ತುಂಬುವಂಥ ಕಾರ್ಯಕ್ರಮ ಮತ್ತು ಕುಂಕುಮಾರ್ಚನೆ ಕಾರ್ಯಕ್ರಮ. ಬುದ್ಧಿ ತಮ್ಮಲ್ಲಿ ಮತ್ತೊಂದು ಅರಿಕೆ ಏನಂದರೆ, ಈ ಐದು ಸಾವಿರ ಜನರಲ್ಲಿ ನಾವು ಭಾಗವಹಿಸಬೇಕು ಅನ್ನುವಂಥವ್ರಿಗೆ ಯಾವ ರೀತಿ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಕೆಲವು ನಿಯಮಗಳು ಏನು, ಅವರು ಹೇಗೆ ನಮ್ಮ ತಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು, ಈ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಬೇಕು ಅನ್ನುವಂಥ ಅನೇಕ ಜನ ಮಹಿಳೆಯರ ಆಸಕ್ತಿ ಇರ್ತದೆ. ಅಂಥವ್ರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾದ್ರೆ ಏನು ಮಾಡಬೇಕು?
ಅವರಿಗಾಗಿ ನಾವು ಪ್ರತ್ಯೇಕ ಸಂಘಟನೆಯನ್ನು ನೇಮಕ ಮಾಡಿದ್ದೀವಿ.
ಹ್ಞೂ
ಶ್ರೀ ಸುರಗೀಶ್ವರ ಸಂಸ್ಥಾನ ಮಠ ಗಡಿಂಗ್ಲಾಸ್ ತಾಲೂಕು ನೂಲು ಗ್ರಾಮದಲ್ಲಿ ಬರುವಂಥ ಮಠಕ್ಕೆ ಸಂಪರ್ಕ ಮಾಡ್ಬೋದು. ನಮ್ಮ ದೂರವಾಣಿ ಸಂಖ್ಯೆಯನ್ನು ನಾವು ಕೊಡೋರಿದ್ದೀವಿ.
ಹ್ಞೂ
ಅದರ ಜೊತೆಗೆ ನಮ್ಮ ಪತ್ರಿಕಾ ಮುಖಾಂತರ ಹಾಗೂ ವಾಟ್ಸ್ಯಾಪ್, ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಹಾಗೂ ಫೇಸ್ಬುಕ್ ಈ ಎಲ್ಲದರ ಮುಖಾಂತರ ಸೋಷಿಯಲ್ ಮೀಡಿಯಾ ಏನಿದೆ ಹಾಗೂ ಪತ್ರಿಕಾಗೋಷ್ಠಿಯನ್ನು ಕರೆದು ಎಲ್ಲ ಸಂಪರ್ಕವನ್ನು ಭಕ್ತರ ಪ್ರತಿಯೊಂದು ಊರಲ್ಲಿ ಕೂಡ ಆ ಭಕ್ತರಿಗೆ ನಾವು ನೇಮಕ ಮಾಡ್ತಾ ಇದ್ದೀವಿ. ಈ ಊರಲ್ಲೋಗ ಇಷ್ಟು ಜನ ಬರೋರಿದ್ದಾರೆ, ನಮ್ಮ ಸಂಘಟನೆ ಇದೆ ಸುರಗೀಶ್ವರ ಸೇವಾ ಸಂಘಟನೆ ಅಂತ ತಿಳ್ಕೊಂಡು ಆ ಎಲ್ಲ ಸಂಘಟನೆ ಮುಖಾಂತರ ಈ ಕಾರ್ಯಕ್ರಮವನ್ನು ನಾವು ಮಾಡ್ಬೇಕಂತ ತಿಳ್ಕೊಂಡು ಅನ್ಕೊಂಡಿದ್ವಿ.
ಹ್ಞೂ ಓಕೆ. ಅಂದರೆ ಈ ಕುಂಕುಮಾರ್ಚನೆ ಮಾಡೋದ್ರಿಂದ ಅದರಲ್ಲಿ ನೀವು ವಿಶೇಷವಾಗಿ ನವರಾತ್ರಿಯಲ್ಲೇ ಇಟ್ಕೊಂಡಿರುವಂಥದ್ದು ಕೂಡ ಒಂದು ವಿಶೇಷತೆ. ಯಾಕಂದರೆ ನವರಾತ್ರಿಯಲ್ಲಿ ದೇವತಾ ಅರ್ಚನೆ ಮಾಡೋದ್ರೊಳಗೆ ಅದರಲ್ಲಿ ದೇವಿ ಅರ್ಚನೆ ಮಾಡುವಂತಹ ಜನ ಬಹಳಷ್ಟು ಇರೋದ್ರಿಂದ ಯಾರು ನವರಾತ್ರಿಯ ಸಂದರ್ಭದಲ್ಲಿ ಭಕ್ತಿ ಶ್ರದ್ಧೆಯಿಂದ ಶ್ರೀಚಕ್ರಕ್ಕೆ ಅಥವಾ ದೇವಿಗೆ ಯಾರು ಕುಂಕುಮಾರ್ಚನೆಯನ್ನು ಮಾಡಿ ಆ ಅರ್ಚನೆ ಮಾಡಿರುವಂಥ ಕುಂಕುಮವನ್ನು ಪ್ರತಿನಿತ್ಯ ಯಾರು ಧಾರಣೆ ಮಾಡ್ತಾರೋ ಅವ್ರಿಗೂ ದೀರ್ಘ ಸೌಮಂಗಲ್ಯ ಪ್ರಾಪ್ತಿ ಆಗ್ತದೆ ಅಂಥೇಳಿ ಒಂದು ನಾನು ಕೇಳ್ಪಟ್ಟಿರುವಂಥದ್ದು.
ಇಲ್ಲ, ನಿಜವಾಗ್ಲೂ ಅದು ಸತ್ಯ ಕೂಡ.
ಅದೇ ಕಾರಣಕ್ಕೇ ತಾವು ಈಗ ಹಾಂ
ಯಾಕಂದ್ರೆ ದೇವಿ ಪಾರಾಯಣದೊಳಗೆ ನಾವೆಲ್ಲ ನೋಡ್ಕೊಂಡು ಬಂದಾಗ ಗೊತ್ತಾಗುತ್ತೆ, ನವರಾತ್ರಿನ ಹೊರತುಪಡಿಸಿ ಇತರೆ ದಿನಗಳಲ್ಲಿ ಏನು ಪಾರಾಯಣ ಮಾಡಿರ್ತೀವಲ್ಲ ಅದ್ರದ್ದು ಅಧಿಕ ಫಲ ಸಿಗಬೇಕಂದ್ರೆ ಅದು ನವರಾತ್ರಿಯಲ್ಲಿ ಅಂತ ತಿಳ್ಕೊಂಡು, ಅದಕ್ಕೆ ನವರಾತ್ರಿ ಒಳಗೆ ಆ ಜಗನ್ಮಾತೆಯನ್ನ ಕುಂಕುಮಾರ್ಚನೆ ಮಾಡಿ ಆ ಕುಂಕುಮ ಹಚ್ಕೊಳ್ಳೋದ್ರಿಂದ ಎಲ್ಲ ಬರುವಂಥ ದೋಷಗಳನ್ನು ದೂರಾಗಿ ಮನುಕುಲದ ಉದ್ಧಾರಕ್ಕಾಗಿ, ಮನಃಶಾಂತಿಗಾಗಿ ಹಾಗೂ ಮನೆಯ ಶಾಂತಿಗಾಗಿ ಈ ಒಂದು ಕುಂಕುಮಾರ್ಚನೆ ಕಾರ್ಯಕ್ರಮವನ್ನು ಅದೇ ತಾಯಿಂದ್ರ ಮಾಡಿಸ್ಬೇಕಂತ ತಿಳ್ಕೊಂಡು ಒಂದು ಸಂಕಲ್ಪವನ್ನು ನಾವು ಇಟ್ಕೊಂಡಿದ್ವಿ.
ಹ್ಞೂ ಹಾಂ ಈಗ ತಾವು ಕೇವಲ ಮಹಿಳೆಯರ ಕಡೆಯಿಂದ ಈ ಕುಂಕುಮಾರ್ಚನೆ ಮಾಡಿಸ್ತಿರೋ ಅಥವಾ ಅವರು ಬರುವಂಥ ಮಹಿಳೆಯ ಮಹಿಳೆಯರು ತಮ್ಮ ತಮ್ಮ ಸಂಕಲ್ಪವನ್ನು ತಾವು ಮಾಡಿ ಕುಂಕುಮಾರ್ಚನೆ ಮಾಡ್ತಾರೆ, ಅದ್ರ ಜೊತೆಗೆ ಲೋಕ ಕಲ್ಯಾಣಾರ್ಥವಾಗಿ ತಾವು ಏನಾದರೂ ಅಲ್ಲಿ ಕುಂಕುಮಾರ್ಚನೆ ಮಾಡ್ತೀರಾ ಹೇಗೆ?
ಹಾ, ಖಂಡಿತ ನಾವು ಮಾಡ್ತಾ ಇದ್ದೀವಿ ಆ ಕುಂಕುಮಾರ್ಚನೆ ಕಾರ್ಯಕ್ರಮದೊಳಗೆ.
ಓ ಓ ಓ ಓ
ಯಾಕಂತ ಕೇಳಿದ್ರೆ ನಮ್ಮ ಪರಂಪರೆಯಿಂದ ಶಕ್ತಿಯನ್ನು ಹೊರತುಪಡಿಸಿ ಶಿವ ಇಲ್ಲ, ಶಿವನನ್ನು ಹೊರತುಪಡಿಸಿ ಶಕ್ತಿ ಇಲ್ಲ.
ಹ್ಮ್
ಅದಕ್ಕಾಗಿ ಆ ಕುಂಕುಮಾರ್ಚನೆ ಕಾರ್ಯಕ್ರಮದಲ್ಲಿ ಸ್ವತಃ ನಾವು ಭಾಗಿಯಾಗಿ ಆ ಕಾರ್ಯಕ್ರಮವನ್ನು ನಡೆಸ್ಕೊಡೋರಿದ್ದೇವೆ.
ಓ ಬಂದಿರುವಂಥ ಭಕ್ತರು ತಮ್ಮ ತಮ್ಮ ಕೋರಿಕೆಗಳನ್ನು ತಾವು ಸಂಕಲ್ಪ ಮಾಡಿ ಪೂಜೆ ಮಾಡಿದರೆ ತಾವು ಸಮಸ್ತ ಭಕ್ತರ ಕಲ್ಯಾಣವನ್ನು ಬಯಸಿ, ಸಮಸ್ತ ಲೋಕದ ಕಲ್ಯಾಣವನ್ನು ಬಯಸಿ, ಅತಿವೃಷ್ಟಿ ಅನಾವೃಷ್ಟಿ ಇಂಥ ಎಲ್ಲ ನಿವಾರಣೆಗಳಾಗಿ ಸುವೃಷ್ಟಿ ಪ್ರಾಪ್ತಿಯಾಗಲಿ ಅನ್ನುವಂಥ ಸಂಕಲ್ಪವನ್ನು ಇಟ್ಕೊಂಡು ತಾವು ಲೋಕ ಕಲ್ಯಾಣಕ್ಕಾಗಿ ಕುಂಕುಮಾರ್ಚನೆಯನ್ನು ಮಾಡ್ತೀರಿ. ಬಹಳ ಸಂತೋಷ.
ನಿಜ.
ಅದ್ರ ಜೊತೆಗೆ ಇಲ್ಲಿ ಮತ್ತೆ ಯಾವ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ದೀರಿ ತಾವು?
ಅದ್ರ ಜೊತೆಗೆ ಕಾಶಿಯಲ್ಲಿ ಬಹಳಷ್ಟು ಜನ ನಮ್ಗೆ ಹೇಳ್ತಿರ್ತಾರೆ, ಅಜರ ಕಾಶಿಯಲ್ಲಿ ಹೋದಾಗ ಕಾಶಿ ವಿಶ್ವನಾಥನ ದರ್ಶನ ಮಾಡಿಕೊಂಡಿದ ನಂತರ ಸಾಯಂಕಾಲ ನಡೆಯುವಂಥ ಗಂಗಾ ಆರತಿ ನೋಡಿದ್ರೆ ಅದು ಏನೋ ಒಂದು ಥರ ಆನಂದ ಅಂತ ತಿಳ್ಕೊಂಡು ಬಹಳಷ್ಟು ಜನ ವ್ಯಕ್ತ ಮಾಡಿದಾಗ ನಾವು ಅಂದ್ಕೊಂಡ್ವಿ, ಹಳ್ಳಿಯಲ್ಲಿರುವಂಥ ಜನ ಅವ್ರು ಇನ್ನೂ ಕಾಶಿ ಹೋಗೋಕ್ಕಾಗಲ್ಲ, ಗಂಗಾ ಆರತಿ ನೋಡೋಕ್ಕಾಗಲ್ಲ, ಅದಕ್ಕಾಗಿ ಗಂಗಾ ಆರತಿಯ ಮಾಡುವಂಥ ಏನು ಪಂಡಿತರಿದಾರಲ್ಲ ಅವ್ರನ್ನೇ ಕರೆಸಿ ಶ್ರೀಮಠದ ವತಿಯಿಂದ ಸುರಗೀಶ್ವರ ಹಾಗೂ ನವದುರ್ಗಿಯರ ಆರತಿ ಅಂತ ತಿಳ್ಕೊಂಡು ನಾವು ಆ ದಿನದ ಕಾರ್ಯಕ್ರಮದಲ್ಲಿ ತಗೊಳ್ತವರಿದ್ದೇವೆ.
ಹ್ಮ್ ಓ ಅದ್ಭುತ. ಹಾಗಾದರೆ ಯಾರು ಕಾಶಿಗೆ ಹೋಗಿಲ್ಲ, ಯಾರು ಗಂಗಾರತಿಯನ್ನು ಸ್ವತಃ ಸಾಕ್ಷಾತ್ ದರ್ಶನ ಮಾಡಿಲ್ಲ, ಯಾರು ಆ ಒಂದು ಭಾಗ್ಯವನ್ನು ಇನ್ನೂ ಪಡ್ಕೊಂಡಿಲ್ಲ ಅಂಥವ್ರಿಗೆ ಸುರಗೀಶ್ವರ ಮಠದಲ್ಲಿ ಇದೊಂದು ಅದ್ಭುತವಾಗಿರುವಂಥ ಅವಕಾಶ. ಯಾರ್ಯಾರು ಕಾಶಿಯಲ್ಲಿ ಗಂಗಾರತಿಯನ್ನು ವೀಕ್ಷಣೆ ಮಾಡಿಲ್ವೋ ಅಂಥವ್ರೆಲ್ಲರೂ ಮುಂದಿನ ತಿಂಗಳ ನಾಲ್ಕನೇ ತಾರೀಕು ದಸರಾದೊಳಗೆ ನಾಲ್ಕನೇ ತಾರೀಕು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿದ್ರಿ ಅಂದರೆ ಸಾಕ್ಷಾತ್ ಕಾಶಿಯಲ್ಲಿ ನಡೆಯುವಂಥ ಗಂಗಾರತಿಯನ್ನು ವೀಕ್ಷಣೆ ಮಾಡಿರುವಂಥ ಫಲನೇ ಈ ಸುರಗೀಶ್ವರ ಆರತಿಯ ವೀಕ್ಷಣೆ ಮಾಡೋದ್ರಿಂದ ದೊರಕ್ತದೆ ಅನ್ನುವಂತಹ ವಿಶೇಷವಾಗಿರುವಂಥ ಪೂಜ್ಯರನ್ನ ಮಾತುಗಳನ್ನು ಕೇಳಿದರೆ ಎಲ್ಲರೂ ಕೂಡ ವೀಕ್ಷಕರೇ, ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗಂಗಾರತಿಯ ಮಾದರಿಯ ಈ ಸುರಗೀಶ್ವರ ಆರತಿಯನ್ನು ವೀಕ್ಷಣೆ ಮಾಡಬೇಕು ಅನ್ನುವಂತಹ ಸೂಚನೆಯನ್ನು ಈ ಮೂಲಕ ಕೊಡಮಾಡ ಬಯಸ್ತಾ, ಈ ಮತ್ತೆ ಈ ಕಾರ್ಯಕ್ರಮದಲ್ಲಿ ಮತ್ತೆ ಯಾನ ಏನಾದರೂ ವಿಶೇಷವಾಗಿರುವಂತಹ ಪೂಜೆಗಳು?
ಆಮೇಲೆ ವಿಶೇಷವಾಗಿ ಅಂದರೆ ನವಚಂಡಿ ಯಾಗವನ್ನು ಸುಮಾರು ನೂರ ಎಂಟು ಶಾಸ್ತ್ರಿಗಳಿಂದ ಅದನ್ನು ಹಾಗೂ ಒಂಬತ್ತು ಜನ ವೇದ ವಿದ್ವಾಂಸರಿಂದ ಆ ನವಚಂಡಿ ಯಾಗ ಪಾರಾಯಣವನ್ನು ಕೂಡ ನಾವು ಮಾಡಿಸ್ಬೇಕಂತ ತಿಳ್ಕೊಂಡು ಹಮ್ಮಿಕೊಂಡಿದ್ದೇವೆ.
ಹಾಂ ಹ್ಞೂ ಹ್ಞೂ
ಅನೇಕ ಶಾಸ್ತ್ರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗೋರಿದ್ದಾರೆ. ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ, ತೆಲಂಗಾಣ ಈ ನಾಲ್ಕು ರಾಜ್ಯದ ಶಾಸ್ತ್ರಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗೋರಿದ್ದಾರೆ.
ಹ್ಞೂ
ಇದನ್ನೆಲ್ಲ ಮಾಡೋದು ಉದ್ದೇಶ ಏನಪ್ಪಾ ಅಂತಂದರೆ, ಯಾರೋ ಎಷ್ಟೋ ಜನ ಕೆಲವರೆಲ್ಲ ಭಕ್ತರು ನೋಡಿದ್ದೀವಿ ನಾವೆಲ್ಲ ಶ್ರಾವಣ ಮಾಸದೊಳಗೆ ಬಂದಾಗ ಹಾಗೂ ಕಾರ್ತಿಕ್ ಮಾಸದೊಳಗ ಈ ಚಾತುರ್ಮಾಸದೊಳಗ ನಾವೆಲ್ಲ ನೋಡ್ಕೊಂತ ಹೋದಾಗ ದೇವಾನು ದೇವತೆಗಳಿಗೆ ಆರಾಧನೆ ಮಾಡುವಂಥದ್ದು ಅತ್ಯಂತ ಶ್ರೇಷ್ಠ ಅಂತಂದ್ರೆ ಇದು ಚಾತುರ್ಮಾಸ ಕಾರ್ಯಕ್ರಮದೊಳಗ.
ಹ್ಞೂ
ಈ ಚಾತುರ್ಮಾಸದೊಳಗೆ ವಿಶೇಷ ಅಂತಂದ್ರೆ ಶ್ರಾವಣ ಮಾಸ ಆಗಿರ್ಬೋದು, ಅಶ್ವಿನ ಮಾಸದೊಳಗ ದೇವಿ ಉಪಾಸನೆ, ಮುಂದೆ ಕಾರ್ತಿಕ ಮಾಸ ಅಂತ ಕಾರ್ತಿಕ, ಹೀಗೆ ಅನೇಕ ದೇವಾನುದೇವತೆಗಳು ಉಪಾಸನೆ ಮಾಡುವಂಥ ಈ ಸಂದರ್ಭದೊಳಗ ಬಹಳಷ್ಟು ಜನ ನಾವು ಹೋಮ ಮಾಡಿಸ್ಬೇಕಂತೀವಿ, ನಾವು ಚಂಡಿ ಹೋಮ ಮಾಡಿಸ್ಬೇಕಂತೀವಿ, ನಾವು ದುರ್ಗಾ ಹೋಮ ಮಾಡಿಸ್ಬೇಕಂತೀವಿ ಅನ್ನೋಂಥ ಭಕ್ತರಿಗೆ, ಆದರೆ ಆರ್ಥಿಕ ವ್ಯವಸ್ಥೆ ಅವರಿಗೆ ಅನಾನುಕೂಲತೆ ಇದ್ದಾಗ, ಅವರು ತೊಂದರೆಗೊಳಗಾದಾಗ ಅವರಿಗೆ ಆದರೆ ಹೊರೆ ಆಗುತ್ತೆ ಅಂತ ತಿಳ್ಕೊಂಡು ಯಾರಿಗೆ ಆ ಹೋಮ ಕಾರ್ಯಕ್ರಮದಲ್ಲಿ ಆ ಚಂಡಿ ಯಾಗದೊಳಗೆ ಭಾಗಿಯಾಗೋರಿದ್ದಾರೆ ಅಂತ ಭಕ್ತಾದಿಗಳಿಗೂ ಕೂಡ ಅನುಕೂಲತೆಯನ್ನ ನಾವು ಮಾಡಿ ಕಲ್ಪಿಸಿಕೊಡೋರಿದ್ದೇವೆ.
ಹ್ಮ್ ಹ್ಮ್
ಅದಕ್ಕಾಗಿ ನವಚಂಡಿ ಯಾಗನ ಒಂದು ಹನ್ನೊಂದು ಹೋಮ, ಒಂಬತ್ತು ಹೋಮಗಳನ್ನು ಹೂಡಿ ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ನಾವು.
ಓಕೆ.
ಅದರ ನಂತರ ಮತ್ತು ಭರತನಾಟ್ಯ ದೇವಿ ನೃತ್ಯವನ್ನು ಕೂಡ ಆ ಕಾರ್ಯಕ್ರಮದಲ್ಲಿ ನಡೆಯೋದಿದೆ.
ವಿಶೇಷವಾಗಿ ಈ ನವರಾತ್ರಿಯಲ್ಲಿ ನವಚಂಡಿ ಯಾಗವನ್ನು ತಾವು ಮಾಡುವಂತಹ ಸಂಕಲ್ಪವನ್ನು ಮಾಡಿದ್ದೀರಿ. ಭಕ್ತಾದಿಗಳಲ್ಲಿ, ವೀಕ್ಷಕರಲ್ಲಿ ಇನ್ನೊಂದು ವಿಶೇಷ ಏನಂದರೆ, ಈ ಯಾರು ಈ ಚಂಡಿ ಪಾರಾಯಣವನ್ನು ಶ್ರವಣ ಮಾಡ್ತಾರೋ, ಯಾರು ಈ ಚಂಡಿ ಹವನದಲ್ಲಿ ಭಾಗವಹಿಸ್ತಾರೋ ಅಂಥವರು ವಿಶೇಷವಾಗಿರುವಂಥ ದೇವಿಯ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ ಅನ್ನುವಂಥ ಶಾಸ್ತ್ರಗಳ ವಚನಗಳಿವೆ. ಅದ್ರ ಜೊತೆಗೆ ಯಾರ ಮನೆಯಲ್ಲಿ ಕಷ್ಟಗಳಿರ್ತಾವೋ, ಯಾರ ಮನೆಯಲ್ಲಿ ಪರಸ್ಪರ ಆಂತರಿಕ ಕಲಹಗಳಿರ್ತಾವೋ, ಯಾರ ಮನೆಯಲ್ಲಿ ಮಾಟ ಮಂತ್ರ ವಾಮಾಚಾರಾದಿ ಪ್ರಯೋಗಗಳಾಗಿರ್ತಾವೋ ಅಂಥವರು ಈ ಚಂಡಿಯಾಗವನ್ನು ಮಾಡಿಸಿದರೆ ಅವೆಲ್ಲ ದೋಷಗಳು ನಿವಾರಣೆ ಆಗ್ತವೆ ಅಂಥೇಳಿ ಶಾಸ್ತ್ರಗಳಲ್ಲಿ ಉಲ್ಲೇಖ ಬರ್ತದೆ. ಆ ಚಂಡಿ ಹವನವನ್ನು ಸ್ವಂತ ತಮ್ಮ ತಮ್ಮ ಮನೆಯಲ್ಲಿ ಮಾಡಬೇಕಾಗಿದ್ದರೆ ಅದಕ್ಕೆ ಅತ್ಯಂತ ಅತಿ ಆರ್ಥಿಕವಾಗಿ ಖರ್ಚು ಹೆಚ್ಚಾಗೋದ್ರಿಂದ ಭಕ್ತರಲ್ಲಿ ಈ ಒಂದು ಸೂಚನೆ ಏನಂದರೆ, ತಾವು ಈ ಚಂಡೀ ಹವನವನ್ನು ಮಾಡಿಸ್ಬೇಕಾಗಿತ್ತು ಅಂದ್ರೆ ಕೆಲವೇ ಕೆಲವು ಜನರಿಗೆ ಮಾತ್ರ ಇಲ್ಲಿ ಅವಕಾಶ ಇರೋದ್ರಿಂದ ಯಾರಾದರೂ ಇಂತಹ ಬಾಧೆಗೆ ಒಳಗಾಗಿದ್ದರೆ, ಮಾಟ ಮಂತ್ರ ವಾಮಾಚಾರಾದಿಗಳಿಗೆ ಯಾರಾದರೂ ಒಳಗಾಗಿದ್ದರೆ ಅಂಥವರು ಅತ್ಯಂತ ಶೀಘ್ರವಾಗಿ ಈ ಮಠಕ್ಕೆ ಭೇಟಿ ಕೊಟ್ಟು ತಮ್ಮ ಹೆಸರನ್ನು ನೋಂದಾಯಿಸಿ ಈ ಕಾರ್ಯಕ್ರಮದಲ್ಲಿ ತಾವು ಚಂಡಿ ಹವನದಲ್ಲಿ ಭಾಗವಹಿಸಿದ್ರಿ ಅಂದರೆ ಆ ಸಂಪೂರ್ಣವಾಗಿರುವಂಥ ಫಲವನ್ನು ಪ್ರಾಪ್ತಿ ಮಾಡಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಪೂಜ್ಯರು ಈಗಾಗಲೇ ಹೇಳಿರುವ ಹಾಗೆ ನಾಲ್ಕು ರಾಜ್ಯಗಳಿಂದ ವೇದ ವಿದ್ವಾಂಸರುಗಳೆಲ್ಲ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ವೇದ ಪಠಣೆಯನ್ನು ಮಾಡ್ತಾರೆ. ಅಂತಹ ವೇದ ಪಠಣೆಯನ್ನು ಮಾಡುವುದರ ಜೊತೆಗೆ ಆ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಎನ್ನುವಂತಹ ಆಶೀರ್ವಾದವನ್ನು ಪೂಜ್ಯರಲ್ಲಿ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಮತ್ತಿನ್ನೇನಾದರೂ ವಿಶೇಷವಾಗಿರುವಂಥ ಕಾರ್ಯಕ್ರಮಗಳು, ಬಂದಿರುವಂಥ ಜನರಿಗೆ ಪ್ರಸಾದದ ವ್ಯವಸ್ಥೆ, ಇದೆಲ್ಲವೂ ಕೂಡ ಏನಾದರೂ?
ಹಾ, ನಾವು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತಹ ಐದು ಸಾವಿರದ ಎಂಟು ಮಹಿಳೆಯರಿಗೆ ಪ್ರಸಾದ ಅಂತೂ ವ್ಯವಸ್ಥೆ ಮಾಡಲಾಗಿದೆ. ಅದರ ಜೊತೆ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಬೇಕನ್ನೋ ಹಲವು ಏನು ಭಕ್ತರಿದ್ದಾರೆ, ಎಲ್ಲ ಭಕ್ತರಿಗೂ ಕೂಡ ಹತ್ತು ಸಾವಿರವರೆಗೂ ಪ್ರಸಾದ, ಹತ್ತು ಸಾವಿರ ಜನರವರೆಗೂ ಪ್ರಸಾದ ವ್ಯವಸ್ಥೆಯನ್ನ ನಮ್ಮ ಭಕ್ತಾದಿಗಳು ಈಗಾಗಲೇ ಅದರ ಸಿದ್ಧತೆಯೊಳಗಿದ್ದಾರೆ.
ಹ್ಮ್
ಆ ಸಿದ್ಧತೆ ನಡೀತಾ ಇದೆ. ಈ ಕಾರ್ಯಕ್ರಮವನ್ನ ನಾವು new English school ground, Nool, taluk Gadhinglaj, ಜಿಲ್ಲಾ ಕೊಲ್ಹಾಪುರ ಅಂತ ತಿಳ್ಕೊಂಡು ಈ ಗ್ರೌಂಡ್ನಲ್ಲಿ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನಾನು ನಮ್ಮ shrishail Gurujiಯವರ ಮುಖಾಂತರ ಯೋಗಾಯೋಗವಾಗಿ ಇವತ್ತು ಶ್ರೀಮಠಕ್ಕೆ ಅವರು ಬಂದಿದ್ದು ಬಹಳ ಸಂತೋಷವಾಯಿತು. ಈ ಕಾರ್ಯಕ್ರಮದ ರೂವಾರಿಗಳು ಅನೇಕ ಶಾಸ್ತ್ರಿಗಳನ್ನು ಜೊತೆಗೂಡಿ ಅವರು ಒಂದು ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮವನ್ನು ನಡೀತಾ ಇದೆ. ಅನೇಕ ವಿದ್ವಾಂಸರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗೋರಿದ್ದಾರೆ. ಎಲ್ಲ ಹಿರಿಯ ಗುರುಗಳಾಗಿರುವಂತಹ ಪರಮ ಪೂಜ್ಯರು ಎನ್ನ ಬಾಳಿಗೆ ಬೆಳಕನ್ನು ಕೊಟ್ಟಿರುವಂತಹ ಶ್ರೀಶೈಲ ಜಗತ್ತುಗಳ ಆಶೀರ್ವಾದದೊಂದಿಗೆ ಹಾಗೂ ಈ ಮಠದ ಈ ಭಾಗದ ಆರಾಧ್ಯ ದೈವ ಇರುವಂತಹ ಶ್ರೀ ಗುರು ಚಂದ್ರಶೇಖರ ಶಿವಾಚಾರ್ಯ ಮಹಾ ಪೂಜ್ಯರ ಆಶೀರ್ವಾದದೊಂದಿಗೆ ಈ ಕಾರ್ಯಕ್ರಮವನ್ನು ನಡೀತಾ ಇದೆ. ಈ ಎಲ್ಲ ಕಾರ್ಯಕ್ರಮದೊಳಗೂ ನಾಡಿನ ಭಕ್ತಾದಿಗಳು ತಾವೆಲ್ಲರೂ ಬಂದು ಈ ಕಾರ್ಯಕ್ರಮದೊಳಗೆ ನಾವು ಭಾಗಿಯಾಗಬೇಕನ್ನುವಂಥ ಭಕ್ತಾದಿಗಳು ಮಠವನ್ನು ಸಂಪರ್ಕ ಮಾಡ್ರಿ ಅಂತ ತಿಳ್ಕೊಂಡು ತಿಳಿಪಡಿಸಿ.
ಹ್ಮ್ ಹ್ಮ್ ತುಂಬ ಈ ವಿಷಯವಾಗಿ ತಾವು ಎಲ್ಲರಿಗೂ ಮಾಹಿತಿಯನ್ನು ಕೊಟ್ಟದಕ್ಕೆ ಬಹಳ ಸಂತೋಷವಾಯಿತು. ಇನ್ನೊಂದು ವಿಷಯ ಅಂದರೆ, ಬರುವಂಥ ಭಕ್ತಾದಿಗಳಿಗೆ ಈ ಸಮಯ, ಈ ಪೂಜಾ ಕಾರ್ಯಕ್ರಮದ ಸಮಯ ಎಷ್ಟರಿಂದ ಎಷ್ಟೊತ್ತಿನವರೆಗೆ ಈ ಪೂಜಾ ಕಾರ್ಯಕ್ರಮ ಇರ್ತದೆ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ಬೇಕು.
ಹಾ ಖಂಡಿತ ಇದು ಮುಖ್ಯವಾಗಿ ಎಲ್ಲರಿಗೂ ತಿಳಿಪಡಿಸುವಂಥ ವಿಷಯನೇ. ನಾವು ಈ ಕಾರ್ಯಕ್ರಮವನ್ನು ಬೆಳಿಗ್ಗೆ ಹತ್ತು ಗಂಟೆಗಿಂದ ಒಂದು ಗಂಟೆವರೆಗೂ ಚಂಡಿ ಪಾರಾಯಣವನ್ನು ಮಾಡುವಂಥ ವ್ಯವಸ್ಥೆಯನ್ನು ನಾವು ನಡೀತಾ ಇದೆ. ಅದರ ಜೊತೆಗೆ ನಾಲ್ಕು ಗಂಟೆಗೆ ಹೋಮ ಕಾರ್ಯಕ್ರಮವನ್ನು ಪೂಜೆ ಪ್ರಾರಂಭ ಆಗ್ತದೆ. ನಾಲ್ಕರಿಂದ ಆರು ಗಂಟೆವರೆಗೂ ಸಾಯಂಕಾಲ ಸಂದರ್ಭದೊಳಗೆ ಹೋಮ ಪೂಜೆ ಪೂರ್ಣತೆಗೊಳ್ಳುತ್ತದೆ. ತದನಂತರ ಸಾಯಂಕಾಲ ಆರರಿಂದ ಏಳು ಗಂಟೆವರೆಗೂ ಕುಂಕುಮಾರ್ಚನಾ ಕಾರ್ಯಕ್ರಮ, ಏಳು ಗಂಟೆ ನಂತರ ಏಳು ನಲವತ್ತೈದು ನಿಮ ಏಳಾಗಿ ನಲವತ್ತೈದು ನಿಮಿಷದವರೆಗೂ ಮಹಾಮಂಗಳಾರತಿ ಕಾರ್ಯಕ್ರಮ ಹಾಗೂ ಹದಿನೈದರಿಂದ ಇಪ್ಪತ್ತು ನಿಮಿಷ ಪ್ರವಚನ ಕಾರ್ಯಕ್ರಮ, ನಂತರ ಮಹಾಪ್ರಸಾದದ ವ್ಯವಸ್ಥೆಯನ್ನು. ಅದರ ನಂತರ ಬೆಂಗಳೂರು ಕೇರಳದಿಂದ ವಾದ್ಯ ವೃಂದದವರು ಬರೋರಿದ್ದಾರೆ, ವಾದ್ಯ ಮೇಳ ಕೂಡ ಆ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದೇವೆ.
ಹ್ಮ್
ಈ ಎಲ್ಲ ಕಾರ್ಯಕ್ರಮವನ್ನು ಭಕ್ತರ ಹಿತಕ್ಕಾಗಿ, ಭಕ್ತರ ಕಲ್ಯಾಣಕ್ಕಾಗಿ ನೀವೆಲ್ಲರೂ ಬರ್ಬೇಕಂತ ತಿಳ್ಕೊಂಡು ಈ ಮುಖಾಂತರ ತಮಗೆಲ್ಲರೂ ತಿಳಿಪಡಿಸ್ತಿದ್ದೇವೆ.
ಈ ಎಲ್ಲ ವಿಷಯವನ್ನು ನಾವು ಕೇಳಿ ಬಹಳ ಸಂತೋಷವಾಯಿತು. ಎಲ್ಲ ಒಂದೇ ಕಡೆ ಸಿಗುವಂತಹ ಯಾವುದಾದ್ರೂ ಅವಕಾಶ ಇತ್ತು ಅಂದ್ರೆ ಇದು ನಾಳೆ ಬರುವಂತಹ ನವರಾತ್ರಿಯಲ್ಲಿ ಬರುವಂತಹ ನಾಲ್ಕನೇ ತಾರೀಕಿನ ಈ ನೂಲು ಮಠದ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸ್ರಿ. ಜಾತಿ, ಮತ, ಪಂಥ, ಗಂಡು ಹೆಣ್ಣು, ದೊಡ್ಡವರು ಸಣ್ಣವರು, ಯಾವುದೇ ಭೇದ ಭಾವವಿಲ್ಲದೆ ಸಮಗ್ರ ಎಲ್ಲರೂ ಕೂಡಿ ಸೇರಿ ಮಾಡುವಂಥ ಈ ಕಾರ್ಯಕ್ರಮದಲ್ಲಿ, ಪೂಜ್ಯರ ಲೋಕ ಕಲ್ಯಾಣಕ್ಕಾಗಿ ಮಾಡುವಂಥ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿರಿ. ಭಕ್ತಿ ಶ್ರದ್ಧೆಯಿಂದ ಭಾಗವಹಿಸಿರಿ. ತನುಮನ ಧನದಿಂದ ಸೇವೆಯನ್ನು ಮಾಡಿರಿ. ಪೂಜ್ಯರ ಆಶೀರ್ವಾದ ಹಾಗೂ ಚಂಡೀದೇವಿಯ ಅನುಗ್ರಹಕ್ಕೆ ಪಾತ್ರರಾಗಿ ಎಲ್ಲರೂ ಕೂಡ ಈ ಒಂದು ಸಮಾಜದಲ್ಲಿ ಎಲ್ಲವೂ ಕೂಡ ಸುಗಮವಾಗಿ ಸಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ, ನಾಸ್ತಿಕರೂ ಕೂಡ ಆಸ್ತಿಕರಾಗಿ ಪರಿವರ್ತನೆ ಆಗಲಿ ಅನ್ನುವಂಥ ಭಾವನೆಯಿಂದ ಈ ಕಾರ್ಯಕ್ರಮದಲ್ಲೆಲ್ಲರೂ ಕೂಡ ಭಾಗವಹಿಸಿ ಈ ಕಾರ್ಯಕ್ರಮದ ಸಂಪೂರ್ಣವಾಗಿರುವಂಥ ಉಪಯೋಗವನ್ನು ತಾವೆಲ್ಲರೂ ತೆಗೆದುಕೊಳ್ಬೇಕು ಅನ್ನುವಂತಹ ಮಾತನ್ನು ಈ ಮೂಲಕ ತಿಳಿಸ್ತಾ ನಮ್ಮ ಈ ಒಂದು ಸಂದರ್ಶನವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಎಲ್ಲರಿಗೂ ನಮಸ್ಕಾರ.
ತಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.